ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಪ್ರಾಡಕ್ಟ್ ಜೊತೆ ಬಂದಿದ್ದೀನಿ. ಯಾವುದಪ್ಪ ಅಂತಂದರೆ D J I mic mini. ನನ್ನ ಹತ್ರ already Hollyland Lark M two mic ಇರೋದ್ರಿಂದ ನಾನು ಮೋಟೋ ವ್ಲಾಗಿಂಗ್ಗೆ ಈ D J I mic ಮಿನಿನ ನಾನು ತರಿಸ್ದೆ. ಯಾಕೆ ಅಂತಂದರೆ ಇದು ನಾನು ಯೂಸ್ ಮಾಡೋದು ಬರೀ ಮೋಟೋ ವ್ಲಾಗಿಂಗ್ ಮತ್ತು D J I Osmo Action ಮಾತ್ರ ಈ ಮೈಕ್ನ ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ಬರೀ ನಾನು ಸಿಂಗಲ್ ಮೈಕ್ನ ತರಿಸ್ದೆ, ಯಾವುದೇ ಟ್ರಾನ್ಸ್ಮಿಟರ್ ಏನು ತರಿಸಿಲ್ಲ. ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಇದು ಆ್ಯಕ್ಚುಲಿ ಜೊತೆಗೆ ಬಂದಿತ್ತು ಅವತ್ತು, ಆ ಕ್ಯಾಮ್ರಾ ಜೊತೆನೆ ಬಂದಿತ್ತು. ಸಪ್ರೇಟ್ ಸಪ್ರೇಟ್ ವಿಡಿಯೋಲ್ಲಿ ನಮ್ಮದು ವಿಡಿಯೋ ಜಾಸ್ತಿ ಆಗಲಿ ಅಂದ್ಬಿಟ್ಟು ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಮೈಕ್ ಅನ್ಬಾಕ್ಸಿಂಗ್ ಮಾಡಿ ಜೊತೆಗೆ ನನ್ನ D J I Osmo Action ಕ್ಯಾಮ್ರಾದು settings ಎಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿದೆ D J I mic mini. ನೀವು ನೋಡ್ಬೋದು, ಇದು ಆ್ಯಕ್ಚುಲಿ ಜಸ್ಟ್ ಒಂದು ಒಂದು ರುಪಿ ಕಾಯಿನ್. ಈಗ ನನ್ನ ಹತ್ರ ಹಾಲಿಲ್ಯಾಂಡ್ ಮೈಕ್ ಇದೆ, ಅದೆರಡು ಕಂಪ್ಯಾರಿಸನ್ ಮಾಡಿ ತೋರಿಸ್ತೀನಿ. ಮೊದಲು ಅನ್ಬಾಕ್ಸಿಂಗ್ ಮಾಡಿಬಿಡೋಣ. ಓಕೆ, ಹಿಂಗೆ ಓಪನ್ ಮಾಡಿದ ಬಾಕ್ಸು ನಿಮಗೆ ಒಂದು ಪೌಚ್ ಸಿಗುತ್ತೆ, ಜೊತೆಗೆ ಇಲ್ಲಿ ಒಂದಷ್ಟು ಡಾಕ್ಯುಮೆಂಟೇಶನ್ ಸಿಗುತ್ತೆ. ಇದೆಲ್ಲ ಓದೋ ಅವಶ್ಯಕತೆ ಇಲ್ಲಪ್ಪ ನನಗಂತೂ. ನೀವು ಸೀರಿಯಸ್ಲಿ ಏನಕ್ಕೆ ಈ ಥರ ಪ್ರಿಂಟ್ ಮಾಡಿಸ್ತಾರೋ ಗೊತ್ತಿಲ್ಲ. ಈ ಡಿ ಜೆ I ಕಂಪ್ನಿದು ಕವರು ನಿಜವಾಗ್ಲೂ ತುಂಬ ಸಕ್ಕತ್ತಾಗಿದೆ. ನನಗಂತೂ ಕ್ವಾಲಿಟಿ ಸಕ್ಕತ್ ಇಷ್ಟ ಆಯ್ತಪ್ಪ D J I company cover. ನಿಜ ಏನು ಕ್ವಾಲಿಟಿ ಇದೆ ಗೊತ್ತಾ, ಇದು ನೋಡಿದ್ರೆ ಸಾಕು, ಓ ಇದು ಯಾವುದೋ ಪ್ರೀಮಿಯಂ ಪ್ರಾಡಕ್ಟ್ ಗುರು ಅಂತ ಅನ್ಸ್ಬಿಡುತ್ತೆ. ಈ ಪೌಚ್ಗೆ ಒಂದು ಟ್ಯಾಗ್ ಕೊಟ್ಟಿದ್ದಾರೆ. ಈ ಟ್ಯಾಗಲ್ಲಿ ಡಿ ಜೆ I branding ಇದೆ. ಪೌಚ್ ಚೆನ್ನಾಗಿದೆ, ತುಂಬ ಕಾಂಪ್ಯಾಕ್ಟ್ ಆಗಿದೆ. ಇದನ್ನ ಜಿಪ್ಪಿಂಗ್ ಓಪನ್ ಮಾಡಿದ್ರೆ ನಿಮಗೆ ಇಲ್ಲಿ ಪ್ರಾಡಕ್ಟ್ಸ್ಗಳಿದೆ, ಎಲ್ಲ ತೆಗೆದನ್ನ ಆಚೆಗೆ ಹಾಕ್ಬಿಡೋಣ. ನೀವು ನೋಡ್ಬೋದು ಪೌಚ್ ಒಳಗಡೆ ಒಂದು ಕಂಪಾರ್ಟ್ಮೆಂಟ್ಸ್ಗಳಿದೆ. ಈ ಕಡೆ ಕಂಪಾರ್ಟ್ಮೆಂಟ್ ಇದೆ ಮತ್ತು ಈ ಕಡೆ ಕೂಡ ಕಂಪಾರ್ಟ್ಮೆಂಟ್ ಇದೆ. ಗುಡ್ ಕ್ವಾಲಿಟಿ, ಬ್ಯಾಕ್ ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ಒಂದು U S B C type charger ಕೊಟ್ಟಿದ್ದಾರೆ. ಆ್ಯಂಡ್ ಎರಡು ಡೆಡ್ ಕ್ಯಾಟ್ಗಳಿದೆ ಇಲ್ಲಿ. ಒಂದು ಬ್ಲ್ಯಾಕ್ ಡೆಡ್ ಕ್ಯಾಟು, ಇನ್ನೊಂದು ಗ್ರೇ ಡೆಡ್ ಕ್ಯಾಟ್ ಇದೆ. Mix mixed colour dead cats ಇದು. ಇದೆಲ್ಲ ಒಂದ್ಸಲಿ ಓಪನ್ ಮಾಡಿದ್ರೆ ಇನ್ನೊಂದ್ಸಲಿ ಹಾಕ್ಬಾರ್ದು ಅಂತ ಎಷ್ಟು ಹೈಟೆಕ್ ಗಮ್ಮಿಂಗ್ ಕೊಟ್ಟಿದ್ದಾರೆ ಗೊತ್ತಾ ಇದ್ರಲ್ಲಿ. ನೋಡಿ, ಎರಡು ಡೆಡ್ ಕ್ಯಾಟ್ಗಳಿದೆ. ಸೊ ಇದನ್ನು ಈ ಕಡೆ ಇಟ್ಕೊಳ್ಳೋಣ. ಅದಾದಮೇಲೆ ಇಲ್ಲಿ ಒಂದು ಮೈಕು ಮತ್ತು ಇದು ಒಂದು ಚಾರ್ಜಿಂಗ್ ಹಬ್ಬು. ಈ ಯು ಎಸ್ ಬಿ ಸಿನ ಕನೆಕ್ಟ್ ಮಾಡಿಬಿಟ್ಟು ಚಾರ್ಜ್ ಮಾಡಬೇಕಲ್ಲ ಮೈಕ್ನ, ಅದರದ್ದು ಒಂದು ಹಬ್ ಇದೆ, ಅದನ್ನು ಓಪನ್ ಮಾಡೇ ಬಿಡೋಣ. ಇದು ಚಾರ್ಜಿಂಗ್ ಹಬ್ಬು. ಈಗ ಇದು ಮೈಕ್ ಇದೆ, ಮೈಕ್ನು ಓಪನ್ ಮಾಡಿಬಿಡೋಣ.
ಓಕೆ, ನೀವು ನೋಡ್ಬೋದು ಮೈಕ್ ಏನು ಕ್ಯೂಟ್ ವೈಟ್ ಮೈಕ್ ನಾನು ತರಿಸಿರೋದು. ಆ್ಯಕ್ಚುಲಿ ಬ್ಲ್ಯಾಕ್ ಹುಡುಕ್ದೆ, ಬ್ಲ್ಯಾಕ್ ಎಲ್ಲ ಸಿಗಲಿಲ್ಲ. ಇಲ್ಲಿ ಹಬ್ಗೆ ಹಿಂಗೆ ನೀಟಾಗಿ ಹಿಂಗೆ ಕುಂಡಿಸ್ಬಿಟ್ರೆ ಇದು ಹಿಂಗೆ ಲಾಕ್ ಆಗುತ್ತೆ. ಸಿ ಟೈಪ್ ಚಾರ್ಜರ್ನ ಇಲ್ಲಿ ಹಾಕ್ಬಿಟ್ಟು ನಾವು ಚಾರ್ಜಿಂಗ್ನ ಮಾಡಬಹುದು. ಈಗ ಚಾರ್ಜಿಂಗ್ ಇವೆಲ್ಲ ಸೈಡ್ ಇಟ್ಬಿಡೋಣ. ಈಗ ನನ್ನ ಹಾಲಿಲ್ಯಾಂಡ್ ಇದೆಯಲ್ಲ, ಹಾಲಿಲ್ಯಾಂಡ್ ಮೈಕ್ನ ಓಪನ್ ಮಾಡ್ತೀನಿ. ಹಾಲಿಲ್ಯಾಂಡು ಇದು ಸೈಜ್ ನೋಡಿ, ಎರಡು ಸೇಮ್ ಸೈಜ್ ಇದೆ, ಇಷ್ಟೇ ನೋಡಿ. ಇದು ಹಾಲಿಲ್ಯಾಂಡು, ಇದು ಡಿ ಜೆ ಐ. ನನ್ನ ಹತ್ರ ಇದು ಹಾಲಿಲ್ಯಾಂಡ್ ಮತ್ತು ಡಿ ಜೆ I mic. ಇದು ಡಿ ಜೆ I mic ನನ್ನ ಹತ್ರ ಇರೋದು. ಹಿಂದೆಗಡೆ ಮ್ಯಾಗ್ನೆಟಿಕ್ ಇದೆ, ತುಂಬ ಸಖತ್ ಪವರ್ಫುಲ್ ಮ್ಯಾಗ್ನೆಟಿಕ್ ಇದಂತೂ, ಎಳೆದು ಎಳಕಾಯ್ತಲ್ಲ, ಪವರ್ಫುಲ್ ಮ್ಯಾಗ್ನೆಟಿಕ್. ಈಗ ಇದನ್ನ ಸ್ವಿಚ್ ಆನ್ ಮಾಡೋಣ ಬನ್ನಿ. ಸ್ವಿಚ್ ಆನ್ ಆಗ್ತಿದೆ, ಗ್ರೀನ್ ಲೈಟು ಬ್ಲಿಂಕ್ ಆಗ್ತಿದೆ ಇಲ್ಲಿ. ಈಗ ಇಲ್ಲಿದೆ D J I Osmo Action camera. ಇದು ಅವತ್ತು ಓಪನ್ ಮಾಡಿ ಇದನ್ನು ಸ್ಲಿಪ್ನ ತೆಗೆದು ಬಿಡೋಣ. ಇದ್ರ ಜೊತೆಗೆ ಇಲ್ಲಿ ನಾವು ಬ್ಯಾಟ್ರಿನ ಹಾಕೋಣ. ಬ್ಯಾಟ್ರಿ ಫುಲ್ಲು ಎಲ್ಲ ಚಾರ್ಜ್ ಮಾಡಿದೆ, ಅವತ್ತು ಚಾರ್ಜ್ ಮಾಡಿರಲಿಲ್ಲ. ಟ್ರೇ ಮಾತ್ರ ಸಖತ್ ಫೀಲ್ ಗುರು ಓಪನ್ ಮಾಡೋಕ್ಕೆ, ಇದು ಏನು ಖುಷಿ ಆಗುತ್ತೆ ಗೊತ್ತಾ. ಇಷ್ಟೋ ತನಕ ಎಲ್ಲ ಮಾತಾಡಿ ರೆಕಾರ್ಡ್ ಮಾಡೋಣ ಅಂದ್ಕೊಂಡು ಇದು ಮಾಡಿದ್ದೆ, ಅದರಲ್ಲಿ ವೀಡಿಯೋನೇ ರೆಕಾರ್ಡ್ ಆಗಿಲ್ಲ ಗುರು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸೆಟ್ಟಿಂಗ್ಸಿಗೆ ಬಂದರೆ ನಿಮಗೆ ಇಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಕಾಣಿಸ್ತಿದೆ. ಸೊ ಸೆಟ್ಟಿಂಗ್ಸ್ ಎಲ್ಲ ಮಾಡಾಯ್ತು ನಾನು ಆಲ್ರೆಡಿ. ಇದೆಲ್ಲ ಸೆಟ್ಟಿಂಗ್ಸ್ ಮಾಡ್ತಾಯಿದ್ದೀನಿ ಇವಾಗ. Wide angle, rock steady, ultra ultra wide ಇಟ್ಕೊಂಡು ಒಂದು ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ. Rock steady, horizontal balancing. Horizontal balancing ಅಂತ ತೊಗೊಂಡ್ರೆ ನಮಗೆ ವೈಡ್ ಸಿಗಲ್ಲ, ರಾಕ್ ಸ್ಟಡಿ ತೊಗೊಂಡ್ರೆ ಅಲ್ಟ್ರಾ ವೈಡ್ ಸಿಗುತ್ತೆ. ಸೊ ಅಲ್ಟ್ರಾ ವೈಡಲ್ಲೇ ನಾನು ಶೂಟ್ ಮಾಡ್ತೀನಿ. ಸೊ ವಿಡಿಯೋ ಮೋಡು ಯಾವುದು ಅಂತ ಕೇಳುತ್ತೆ. ಲೂಪ್ ರೆಕಾರ್ಡಿಂಗ್ ಬೇಕಾ ಬೇಡ, ಪ್ರೀ ರೆಕಾರ್ಡಿಂಗ್ ಬೇಕಾ? ಆ್ಯಕ್ಚುಲಿ ಪ್ರೀ ರೆಕಾರ್ಡಿಂಗ್ ಇಟ್ಕೊಳ್ಳೋಣ. ಹದಿನೈದು ಸೆಕೆಂಡ್ ಮುಂಚೆ, ಹದಿನೈದು ಸೆಕೆಂಡ್ ಆದಮೇಲೆ ರೆಕಾರ್ಡ್ ಆಗಿರುತ್ತೆ ಇದು. It's good mode. ಯಾಕೆಂತಂದರೆ ಅಕಸ್ಮಾತ್ ಏನಾರ ನಾವು ಆಕ್ಸಿಡೆಂಟ್ಸು ಅದು ಇದು ಎಲ್ಲ ಆದಾಗ ಮುಂದೆಗಡೆ ಆಗ್ಬೋದು, ಆವಾಗ ರೆಕಾರ್ಡ್ ಆಗೋಕ್ಕೆ ಸರಿ ಹೋಗುತ್ತೆ. ಕ್ವಿಕ್ ರೆಕಾರ್ಡ್ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ವಾಯ್ಸ್ ಪ್ರಾಂಪ್ಟಲ್ಲಿ ಇದು ರೆಕಾರ್ಡ್ ಆಗುತ್ತೆ. ಈಗ ಸೆಟ್ಟಿಂಗ್ಸ್ಗೆ ಹೋದರೆ ನಿಮಗೆ ನೋಡಿ, based on N T F C specifications twenty four, thirty, forty eight, sixty and one twenty two forty frames ತನಕ ಇದು ಶೂಟ್ ಮಾಡೋ ಕೆಪಾಸಿಟಿ. ಓಕೆ, ಈಗ ನೈಟ್ ಮೋಡ್ ಇಲ್ಲಿ ನಿಮ್ಗೆ ಹೋದರೆ night mode, super night mode selection ಇದೆ. ಸೂಪರ್ ನೈಟ್ ಮೋಡ್ ಸೆಲೆಕ್ಷನ್ ಮಾಡಿಕೊಂಡ್ರೆ ನಿಮಗೆ ಒಂದು ಸ್ವಲ್ಪ ಬ್ರೈಟ್ನೆಸ್ಸು ಅದು ಇದು ಎಲ್ಲ ಸಿಗುತ್ತೆ. ಈಗ ಮಾಮೂಲಿ ವೀಡಿಯೋ ಮೋಡ್ಗೆ ಹೋಗೋಣ. ವೀಡಿಯೋ ಮೋಡ್ಗೆ ಹೋಗಿ ಸೆಟ್ಟಿಂಗ್ಸ್ಗೆ ಹೋಗೋಣ. ಸೆಟ್ಟಿಂಗ್ಸಲ್ಲಿ ನಿಮಗೆ ಬ್ರೈಟ್ನೆಸ್ಸು, ಸೆಟ್ಟಿಂಗ್ಸಲ್ಲಿ snapshot, snapshot, single screen view, ಅದಾದಮೇಲೆ mic T X one already connect ಆಗಿದೆ.
T X one already connect ಆಗಿದೆ. ಸೊ ಈಗ voice control, depth and attitude, attitude always display on, screen off when recording five minutes ಅಂತ ಇದೆ. ಇದನ್ನು ಒನ್ ಮಿನಿಟಿಗೆ ಇಟ್ಕೋತೀನಿ, ಯಾಕೆಂದರೆ ಸ್ಕ್ರೀನ್ ರೆಕಾರ್ಡಿಂಗ್ ಎಲ್ಲ ನೀವು ಡೈರೆಕ್ಟಾಗಿ ಆಫ್ ಹಂಗೆ ಇಟ್ಕೋಬೇಕು. ಯಾಕೆ ಅಂತ ಇಲ್ಲಾಂದರೆ ಬ್ಯಾಟ್ರಿ ಜಾಸ್ತಿ ಡ್ರೈನ್ ಆಗ್ತಾ ಹೋಗುತ್ತೆ. ಮೂರು ಬ್ಯಾಟ್ರಿ ಇದೆ, ಬಟ್ ಬ್ಯಾಟ್ರಿ ಡ್ರೈನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಾದಮೇಲೆ time shooting, U S B mode, wireless connection, bitrate, sound, grid, auto off, power off, continuous last live stream, ಓಹೋ ಬೇಜಾನ್ ಬಿ ಇಂಟರ್ನಲ್ ಮೆಮೊರಿ ಇದೆ. ಮತ್ತು ಎಸ್ ಡಿ ಕಾರ್ಡ್ ಏನೂ ಹಾಕಿಲ್ಲ ನಾನು. ಎಸ್ ಡಿ ಕಾರ್ಡ್ ಹಾಕಿದ್ಮೇಲೆ ನೀವು ನೋಡಿ, internal memory forty seven G B ಇದೆ. ಮತ್ತು ಎಸ್ ಡಿ ಕಾರ್ಡ್ ಹಾಕಿಲ್ಲ. ಎಸ್ ಡಿ ಕಾರ್ಡ್ ಕೂಡ ನಾನು ಹಾಕ್ತೀನಿ. ಹಾಕ್ಬಿಟ್ಟು I I think ಇದು one twenty eight G B, two fifty six G B ತನಕ ಏನೋ ಸಪೋರ್ಟಿವ್ ಇದೆ. ಸೆಟ್ಟಿಂಗ್ಸ್ ಏನು ತುಂಬ ಇದೆ, ಆ್ಯಕ್ಚುಲಿ ಗೋಪ್ರೋಗಿಂತ ತುಂಬ ಸೆಟ್ಟಿಂಗ್ಸ್ ಇದೆ. ಸೊ ಇದನ್ನು ಹಾಕ್ಕೊಂಡು ಈ ವೀಕ್ ಒಂದು ರೈಡ್ ಮಾಡ್ತಾಯಿದ್ದೀನಿ ತುಮಕೂರಿಗೆ. ಆ ರೈಡಲ್ಲಿ ಈ ಕ್ಯಾಮ್ರಾ ಯೂಸ್ ಮಾಡಿ ನಾನು ವಿಡಿಯೋ ಮಾಡ್ತೀನಿ, moto vlogging D J I Osmo Action ಪ್ರೋಲಿ. So hopefully ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಕನೆಕ್ಟ್ ಮಾಡಿ ಮೋಟೋ ವ್ಲಾಗಿಂಗ್ ಮಾಡ್ತೀನಿ. ಹೋಪ್ಫುಲಿ ಇನ್ನು ಮುಂದೆ ಈ ಕ್ಯಾಮ್ರಾದಲ್ಲಿ ವಿಡಿಯೋಗಳು ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ನೀವು ನನಗೆ ಇಮೆನ್ಸಿವ್ ಸಪೋರ್ಟ್ ಕೊಟ್ಟಿದ್ದೀರಾ ಇದುವರೆಗೂ, ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿ ಬೆಳೆಯೋದಕ್ಕೆ ನನಗೂ ಖುಷಿ ಅನಿಸುತ್ತೆ ಮತ್ತು ವಿಡಿಯೋ ಮಾಡೋಕ್ಕೂ ಖುಷಿ ಅನಿಸುತ್ತೆ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ D J I mic mini ಹಾಗೂ ಆಸ್ಮೋ ಆ್ಯಕ್ಷನ್ ಕ್ಯಾಮ್ರಾ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ Vinod Krishnamurthy. Take care, bye, love you all.